ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ಲರಿಗೂ. ಅಲ್ಲಿ ನೋಡ, ಹೊಗೆ ಮಂಜು ಬಿದ್ರ ಏನೇನು ಕಾಣವಲ್ದು, ರೋಡ್ ಕಾಣವಲ್ದು, ಎಲ್ಲ ಹಂಗೆ ಮುಚ್ಕೊಂಬಿಡತ್ತೆ, ಬ್ಲಾಕ್ ಆಗ್ಬಿಡತ್ತೆ, ಎಲ್ಲ ಮುಚ್ಕೊಂಬಿಡತ್ತೆ, ಏನೇನಿಲ್ಲ. ಈ ಕಡೆ ಈ ಕಡೆಗೆ ಅಂತ ಎಲ್ಲ ಕ್ಲೋಸಿಂಗ್, ಎಲ್ಲ ಫುಲ್ ಹಂಗೆ ಬ್ಲರ್ ಬ್ಲರ್ ಕಾಣಕೈತೆ, ಎಲ್ಲ ಮುಚ್ಕೊಂಬಿಡತ್ತೆ ಹೊಗೆ ಮಂಜು. <laughs> ಬೆಳಕರತಿಗೆ ಅಂತ ದೃಶ್ಯ. ಟೈಮ್ ಎಂಟು ಗಂಟೆ ಮತ್ತೆ ನಿನ್ನೆ ಅರ್ಧಂಬರ್ಧ ಆಗಿತ್ತಲ್ಲ, ಅದಕ್ಕೆ ವಡ್ಡಿ ಕೆಲ್ಸಕ್ಕೆ. Let's go, ಚಲೋ ಚಲೋ. ಇವು ಸಿಮೆಂಟ್ ಭಾಳ ಹತ್ತತ್ತ ಹಾಕ್ಬಿಡ್ರಲ್ಲ, ಹಂಗಾಗಿ ಎಡವಟ್ಟಾಗೈತೆ. ಹ್ಞೂ, ಅವು ಒಂದು ಬಿಟ್ರೆ ಸಾಕು, ಮತ್ತೆ ಒಂದು ಸೈಡ್ ಗ್ಯಾಪ್ ಬಿಟ್ರೆ ಸ್ವಲ್ಪ ಕಡೆ ಕಡಪಂಕಲ್ ತೆಗ್ ಶುರು ಮಾಡಿವಲ್ಲ. ಆಲ್ಮೋಸ್ಟ್ ಇನ್ನೊಂದು ಎರಡು ಸಾವಿರ ಉಳ್ಕೊಂಡವಷ್ಟೇ. ಒಂದು ಎರಡು ಸಾವಿರ ಉಳ್ಕೊಂಡವೆ. ಎರಡು ನಾಲ್ಕು ಆರು ಏಳು ಪದರಿಂದ ಒಂದು ಹತ್ತು ನಿಮಿಷದಾಗ ಮುಗೀತು ಕಲಾಸಿದ. ಇಲ್ಲೊಂದು ತಗಡಾಕಿದ್ದಿಲ್ಲ, ಇವತ್ತು ತಗಡ ಹಾಕಿ ಎಲ್ಲ ಫಿನಿಶ್ ಮಾಡಿ ಆಂಗ್ಲರ್ ಹಾಕೀವಿ. ತಂತಿ ಒಂದು ಕಟ್ಟಿಬಿಟ್ರೆ ಆಗತ್ತೆ. ನಿನ್ನೇನೊಂದು ತಗಡ ಬಿಟ್ಟಿದ್ವಲ್ಲ, ಅದನ್ನ ಹಾಕಿ ಆಂಗ್ಲರ್ ಗಿಂಗ್ಲರ್ ಹಾಕಿ ಫಿಟ್ ಮಾಡಿವಲ್ಲ, ಎಲ್ಲ ಆಂಗ್ಲರ್ ಗಿಂಗ್ಲರ್ ಹಾಕಿ ಫಿಟ್ ಮಾಡೀವಿ. ಅದು ಕೆಲಸ ಏನೋ ರೂಮ್ ಸೆಟ್ ಮಾಡೋದೇನಾತ. ಈಗ ಅದನ್ನ ಗೋಡೆ ಕೆಳಕ್ಕೆ ಹೋಗಕ್ಕೆ ಮುಗೀತಲ್ಲ ಸಣ್ಣಪ್ಪನ ಮನೆ ಎಲ್ಲ ಹೊಸ ಮನೆ ಆಗ್ಬಿಡ್ತು ಬಿಡ. ಅದೇ ಅಲ್ಲಿ ಕೆಡೋಕಿನ ಮುಂಚೆ ಇಲ್ಲೇ ಹೊಸ ಮನೆ ಆಗ್ಬಿಡ್ತು. ರೆಡಿ ಆಯ್ತು ಮನೆ ಏನೋ ಒಂಚೂರು ಮೀಟ್ರ್ ಹಾಕ್ತಿ ಈಗ ಅದಕ್ಕೆ ಹಾಕ್ಬಿಡು ಮತ್ತೆ.
ಅಲ್ಲ, ಮೀಟ್ರ್ ಆಗಲ್ಲ. ಏ, ಅದು ಗುದ್ದಾಡ್ತಾರ.
ಇವು ಬೇಸೆ ಭಾಳ ಚಲೋ ಇವು.
ಹಾಂ,
ನಮ್ಮದೈತಲ್ಲ, ಅದಕ್ಕೆ ಸರಿ ಸೈತದ.
ಅದೇ ಮತ್ತೆ. ಅಲ್ಲ, ಮೀಟ್ರ್ ಹಾಕ್ಬಿಟ್ರೆ ಪಾಡಲ್ಲ ಅವ್ರಿಗೆ. ಮಿಕ್ಸಿ ಪಕ್ಸಿ ಹಾಕೊಂಡ್ರೆ ಕೂಡ, ಟಿವಿ ಹಾಕೊಂಡ್ರೆ ಕೂಡ ನಡೀತದೆ.
ನೇ ಸರಿ ಹೋಗತ್ತಾಗ ನಿಂದ ಅಲ್ಲೇ ಅಲ್ಲೇ ಕುಂತ ಸೆಟ್ ಮಾಡ್ತೀವಿ, ಆಮೇಲೆ ಬೇಕಾದ್ರೆ ಮಾಡ್ಕೊಂಡು ಚಂದ ಮಾಡ್ಕೊಂಡು.
ಹೌದಾ?
ಇದನ್ನ ತಗೊಂಡ್ ಮತ್ತೆ.
ಒಳಗೆಲ್ಲ ಸೆಟ್ ಮಾಡ್ಕೋಬೋದು ಕ್ಲೀನಾಗಿ, ಏನು ಗೋಡೆ ಇಲ್ಲ ಅನ್ನಂಗಿಲ್ಲ, ಏನಿಲ್ಲ. ಟೈಮ್ ಅಲ್ಲೇ ಮೂರು ಗಂಟೆ ಆಯ್ತು ಬರ್ಪ. ಟೈಮ್ ಮೂರು ಗಂಟೆ.
ಮೂರು ಗಂಟೆ.
ಹ್ಞೂ, ಎರಡು ಐವತ್ನಾಲ್ಕು. ನಾವು ಉಣ್ಣ ಕುಂತ್ಕೊಂಡಾಗ ಎರಡೂವರೆ ಆಗಿತ್ತಲ್ಲ. ಹ್ಞೂ, ಹೇಳ್ತಲ್ಲ, ಇದು ನೋಡ್ಯಾಕ ಬಾ. ಇದನ್ನ ಇದನ್ನ ಫಿನಿಶ್ ಮಾಡಿದ್ರ ಹ್ಞೂ ಹೇಳ್ದತ್ತ. ಯಾವನ? ಹ್ಞೂ, ಒಳಗಳವಲ್ಲ ರೂಮ್ನಾಗಳವು, ರೂಮ್ನಾಗಳ ಕಡಪಂಕಲ್ ಎತ್ಕೊಂಡು ಈಗ ಒಗ್ಗೂಡ್ ಹೊಡೆದ್ರ ನಾಳೆ ತುಂಬಿ ಹಾಕಿ ಗೋಡೆ ಕಿತ್ತಣಕ್ ಬರುತ್ತೆ. ಹಾಂ, ಕರೆಕ್ಟ್. ಸಿಮೆಂಟ್ಗೆ ಎಷ್ಟು ಹೊಡಿ ಅದಾವತ್ತೆ.
ಇವತ್ತಿಗೆ ಅಲ್ಲಿ ರೂಮೆಲ್ಲ ಕಟ್ಟೋದಾಗಿತ್ತಲ್ಲ, ಅದಾತ ಹೊಗೆ ಬೋನ್ ಅವನೊಂದು ತಲೆ ತಿಂದು ಬಿಡ್ತಿದ್ದೆ ಹೊಡೆಯತ್ತಿಗೆ. ಇನ್ನೊಂದು ಸ್ವಲ್ಪ ಉಳ್ಕೊಂಡೈತಿ ಏನಪ್ಪ, ಹೊಲಗಟ್ಟೆ ಐತೆ ಬಿಡಪ್ಪ ಅವನು. ಏ ಎಲ್ಲ ಸಿಮೆಂಟಿಂದಲ್ಲ, ಏ ಬೋಲ ತಲೆ ತಿಂದು ಬಿಡ್ತದ ನೀನು. ಟೈಮ್ ನಾಲ್ಕು ಗಂಟೆ ಆಗೈತಿ, ಇವತ್ತಿ ಕ್ಲೋಸ್. ನಾಳೆ ಬಂದು ಇದನ್ನ ಪೂರ್ತಿ ಕ್ಲಿಯರ್ ಮಾಡ್ಕೊಳಕ, ಕ್ಲಿಯರ್ ಮಾಡ್ಕೊಂಡು ಅದೇನೋ ಲಿಟ್ಲ ಲೆವೆಲಿಗೆ ಎಂಡೆ ಬಿಡ್ಸೋಕಂತೆ. ಅವು ಎಂಡೆ ಗಿಂಡೆ ಎಲ್ಲ ಬಿಡಿಸಿ ನೋಡೋಣ. ಇನ್ನೂ ಇನ್ನೊಂದು ಎರಡು ದಿನ ಆಗ್ಬೋದು, ಹೇಳೋಕ್ಕಾಗಲ್ಲ, ಯಾಕಂದ್ರೆ ಎಣ್ಣೆ ಸೋ ಎಂಡಿ ಸೋಸ್ಬೇಕಲ್ಲ, ನೋಡೋಣ.